ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇದು ಒಂದು ಲವ್ ರೀಡಿಂಗ್ ಆಗಿರುತ್ತೆ. ನೀವು ನಿಮ್ಮ ಪರ್ಸನ್ ಮತ್ತು ನಿಮ್ಮ ಸಂಬಂಧ ಹೇಗಿದೆ ಮತ್ತು ನಂತರ ಅದು ಹೇಗಿತ್ತು, ಮುಂದೆ ಏನಾಗ್ತಾ ಇದೆ, ನಿಮ್ಮ ಭವಿಷ್ಯದಲ್ಲಿ ಏನಾಗುವಂಥದ್ದು, ಈಗ ಸದ್ಯದಲ್ಲಿ ಏನು ಸಂಬಂಧ ಇರುವಂಥದ್ದು ಅಂತ ನೋಡೋಣ. ನೀವು ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ನೀವು ತಗೊಳ್ಳಿ. ಇದು ನೀವು, ಇದು ನಿಮ್ಮ ಪರ್ಸನ್, ನಿಮ್ಮಿಬ್ಬರ ಸಂಬಂಧ ಹೇಗಿದೆ ಮತ್ತು ಈ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಏನಿದೆ, ಇವಾಗ ಸದ್ಯಕ್ಕೆ ಏನು ನಡೀತಾ ಇದೆ ಮತ್ತು ಭವಿಷ್ಯದಲ್ಲಿ ಏನಾಗುತ್ತೆ, ಸಾರಿ ಭವಿಷ್ಯ ಭವಿಷ್ಯದಲ್ಲಿ ಏನಾಗುತ್ತೆ. Thank you. ಇದು ನೀವಾಗಿರ್ತೀರಾ. ಇವಾಗ ನೀವು ತುಂಬ ಬೇಜಾರಲ್ಲಿ ಇದ್ದೀರಾ ಅಂತ ಕಾಣಿಸ್ತಿದೆ. ಈ ಸಿಚುವೇಶನ್ನಿಂದ ನಿಮಗೆ ಆಲ್ರೆಡಿ ತುಂಬ ನೋವಾಗಿರುವಂಥದ್ದು, ಪ್ರೀತಿ ವಿಚಾರದಲ್ಲಿ ತುಂಬ ನೋವುಗಳಾಗಿರುವಂಥದ್ದು. ನಿಮ್ಮ ಹಿಂದೆನೂ ಕೂಡ ನೀವು ಒಂದು ಪ್ರೀತಿ ವಿಚಾರದಲ್ಲಿ ತುಂಬ ಬೇಜಾರಾಗಿರುವಂಥದ್ದು ಇದೆ. ಈ ಸಿಚುವೇಶನ್ ನಿಮಗೆ ಮೋಸ ಮಾಡಿರುವಂಥದ್ದು ಇಲ್ಲಿ ಕೆಲವರು ಇರುವಂಥದ್ದು, ತುಂಬಾ ಮೋಸ ಮಾಡಿರುವಂಥದ್ದು, ಪ್ರೀತಿ ವಿಚಾರವಾಗಿ ತುಂಬಾ ನೋವಾಗಿರುವಂಥದ್ದು, ಕೆಲವರಿಗೆ ಫೇಲ್ಯೂರ್ಡ್ ಆಗಿರುವಂಥದ್ದು, ನೀವು ತುಂಬ ರಾಂಗ್ ಡೆಸಿಷನ್ನ ತೊಗೊಂಡಿರುವಂಥದ್ದು, ನಿಮ್ಮ ಲವ್ವಿಂದ, ನಿಮ್ಮ ಪ್ರೀತಿಯಿಂದ, ನಿಮ್ಮ ಪರ್ಸನಿಂದ ತುಂಬ ಫೇಲ್ಯೂರ್ಡ್ ಆಗಿರುವಂಥದ್ದು ಇದೆ. ನಿಮ್ಮ ಮೈಂಡಲ್ಲಿ ಅದನ್ನೇ ತುಂಬ ಇಟ್ಕೊಂಡಿದ್ದೀರಾ ಅಂತಲೂ ಕೂಡ ಇದೆ. ಇಲ್ಲಿ ತುಂಬ ಡಿಸಪಾಯಿಂಟ್ ಆಗಿ ನೀವು ಫೋಕಸ್ ಮಾಡ್ತಾ ಇರ್ಬೋದು, ತುಂಬಾ ಡಿಸಪಾಯಿಂಟ್ ಆಗಿ ಇದ್ದೀರಾ ನೀವಿಲ್ಲಿ. ನೀವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ಥರ ನಿಮಗೆ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಎಕ್ಸ್ಪೆಕ್ಟೇ ನೀವು ಮಾಡಿರಲಿಲ್ಲ, ಈ ಥರ ನಿಮ್ಗೆ ನಿಮಗೆ ಮೋಸ ಮಾಡ್ತಾರೆ ಅಂತ ನೀವು ಈ ಥರ ಎಕ್ಸ್ಪೆಕ್ಟ್ ಮಾಡಿಲ್ಲ. ಸದ್ಯಕ್ಕೆ ಆ ಸಿಚುವೇಶನಲ್ಲಿ ನೀವು ಇದ್ದೀರಾ ಅಂತ ಅನ್ನಿಸ್ತಿದೆ. ನೀವು ನಿಮ್ಮ ಪರ್ಸನ್ ಬಂದು ಇವಾಗ ಅವರು ಸದ್ಯಕ್ಕೆ ನಿಮ್ಮ ಪರ್ಸನ್ ಇಂಡಿಪೆಂಡೆಂಟ್ ಆಗಿ ಇದ್ದಾರೆ, ತುಂಬ ಬುದ್ಧಿವಂತಿಕೆಯಿಂದ ಇರುವಂಥದ್ದು ಅವರು. ಮತ್ತು ಅವರು ಯಾರ್ದು ಮಾತನ್ನು ಕೇಳಿ ನಿಮಗೆ ನೋವು ಮಾಡಿರುವಂಥದ್ದು, ಯಾರು ಅವರ ಅವ್ರಿಗೆ ಇಷ್ಟ ಆಗಿರುವಂಥ ಪರ್ಸನ್ನಿಂದ ಇಂಡಿಪೆಂಡೆಂಟ್ ಆಗಿ ಇದ್ದಾರೆ ಅವರು. ಅವರ ಮಾತನ್ನು ಕೇಳಿ ಈ ಪರ್ಸನ್ ನಿಮಗೆ ತುಂಬ ನೋವು ಮಾಡಿರುವಂಥದ್ದು. ಈ ಪ್ರಾಬ್ಲಮ್ಸ್ಗೆ ಕಾರಣ ನಿಮಗೆ ನಿಮ್ಮ ಪರ್ಸನ್ ಅವರ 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 ಮಾತನ್ನು ಸ್ಟೆಪ್ ಬೈ ಸ್ಟೆಪ್ ಕೇಳ್ತಾ ಕೇಳ್ತಾ ನಿಮ್ಮನ್ನು ದೂರ ಇಟ್ಟಿರುವಂಥದ್ದು, ನಿಮಗೆ ನೋವು ಕೊಟ್ಟಿರುವಂಥದ್ದು, ನೋವು ಕೊಡ್ತಾ ಇರುವಂಥದ್ದು ಆ ಆ ಒಬ್ಬ ವ್ಯಕ್ತಿಯಿಂದ ಅವ್ರು ಮಾಡಿರುವಂಥದ್ದು, ನಿಮ್ಮ ಪರ್ಸನ್ ಮಾಡಿರುವಂಥದ್ದಲ್ಲ. ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಹೇಳ್ತಾ ಇರುವಂಥದ್ದು. ಬೇರೆಯವರ ಮಾತನ್ನು ಕೇಳಿ ಬೇರೆಯವರ ಅವರ ಅವರಿಗೆ ಸದ್ಯ ಅದರಲ್ಲಿ ಯಾರೋ ಒಬ್ಬ ಯಾರೋ ಒಬ್ಬರು ಪರಿಚಯ ಆಗಿರುವಂಥದ್ದು, ಅವರ ಮಾತನ್ನು ಕೇಳಿ ನಿಮಗೆ ಮಾಡಿರುವಂಥದ್ದು, ಈ ನೋವುಗಳನ್ನು ಕೊಟ್ಟಿರುವಂಥದ್ದು, ನಿಮಗೆ ಈ ಥರ ನೋವುಗಳನ್ನು ಮಾಡಿರುವಂಥದ್ದು. ನಿಮ್ಮ ಪರ್ಸನ್ ಅವರ ಇವರ ಮಾತನ್ನು ಕೇಳಿ ನಿಮ್ಮ ಪರ್ಸನ್ ನಿಮ್ಮ ದೂರ ಇಟ್ಟಿರುವಂಥದ್ದು. ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಆ ಪರ್ಸನ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಇಂಡಿಪೆಂಡೆಂಟ್ ಆಗಿರುವಂಥದ್ದು. ಅವರು ಅವ್ರು ಏನು ಹೇಳ್ತಾರೆ ಅದನ್ನು ನಿಮ್ಮ ಪರ್ಸನ್ ನಿಮಗೆ ಮಾಡಿರುವಂಥದ್ದು. ನಿಮ್ಮ ಪರ್ಸನ್ ಆ ಇರುವಂಥ ವ್ಯಕ್ತಿ ಅವರು ನಂಬಿದಾರಲ್ಲ, ನಿಮ್ಮ ಪರ್ಸನ್ ನಂಬಿರುವಂಥ ವ್ಯಕ್ತಿ ತುಂಬ ಬುದ್ಧಿವಂತರು ಇದ್ದಾರೆ, ತುಂಬ ಬುದ್ಧಿವಂತಿಕೆಯಿಂದ ಅವ್ರ ಜೊತೆ ಇರುವಂಥದ್ದು. ಇಲ್ಲಿ ತುಂಬ ಸ್ಟ್ರೆಂತ್ ಮತ್ತು ಬುದ್ಧಿ ಬುದ್ಧಿವಂತಿಕೆನ ತುಂಬಾ ಎಕ್ಸ್ಪ್ರೆಸ್ ಮಾಡಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವ್ರ ಮುಂದೆ, ಸಾರಿ ಎಕ್ಸ್ಪೋಸ್ ಮಾಡಿದ್ದಾರೆ. ಆ ನಿಮ್ಮ ಪರ್ಸನ್ನಿಂದ ಅವರು ತುಂಬಾ ಮೇಲೆ ಬರಬೇಕು ಅನ್ನೋ ಕಾರಣಕ್ಕೂ ಕೂಡ ನಿಮ್ಮ ಪರ್ಸನ್ ಮಧ್ಯ ಅವರು ಬಂದಿರುವಂಥದ್ದು, ನಿಮ್ಮ ಲೈಫಿನಲ್ಲಿ ಅವರು ಎಂಟ್ರಿ ಕೊಟ್ಟಿರುವಂಥದ್ದು. ಅವರು ಏನೋ ಒಂದು ಮಾಡ್ಕೋಬೇಕು ಅಂದರೆ ಇವ್ರ ಕಡೆಯಿಂದ ನಿಮ್ಮ ಪರ್ಸನ್ನಿಂದ ಅವರು ಮೇಲ್ ಬರಬೇಕು ಅನ್ನೋ ಕಾರಣದಿಂದ ಅವರು ನಿಮ್ಮ ಪರ್ಸನ್ ಮಧ್ಯ ಬಂದಿರುವಂಥದ್ದು ಇಲ್ಲಿ ಈ ಥರ ಕಾಣಿಸ್ತಾ ಇರುವಂಥದ್ದು. ಮತ್ತು ನೆಕ್ಸ್ಟ್ ಬಂದು ಸಂಬಂಧ, ನಿಮ್ಮಿಬ್ಬರ ಸಂಬಂಧ ಹೇಗಿದೆ? ನಿಮ್ಮ ಮತ್ತು ನಿಮ್ಮ ಪರ್ಸನ್ ಸಂಬಂಧ ತುಂಬಾ ನೆಗೆಟಿವಿಟಿ ಆಗಿರೋ ಆಗಿದೆ. ತುಂಬಾ ಅಂದರೆ ತುಂಬ ನೆಗೆಟಿವಿಟಿ ಆಗಿರೋದ್ರಿಂದ ನೀವು ತುಂಬಾ ಬೇಜಾರಾಗಿರುವಂಥದ್ದು, ಅವ್ರಿಗೂ ಕೂಡ ಬೇಜಾರಾಗಿದೆ ಅಂತಲೂ ಕೂಡ ಇಲ್ಲಿ ಇದೆ. ನಿಮ್ಮಿಬ್ಬರ ಸಂಬಂಧದಿಂದ ಅವ್ರಿಗೂ ಕೂಡ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಿದೆ. ತುಂಬ ಬೇಜಾರಾಗಿದೆ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ ಇಬ್ಬರೂ ಕೂಡ. ಆ ನೆಗೆಟಿವಿಂದಾನೇ ಅವರು ಕೂಡ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ, ನೀವು ಕೂಡ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ, ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಬರೇ ಸಾರಿ ಬರೀ ಅದೇ ಹೆಜ್ಜೆಗಳನ್ನು ಇಡ್ತಾ ಇರುವಂಥದ್ದು ನೀವು. ಈ ಎಲ್ಲ ಟೈಮ್ಗಳನ್ನು ಬಿಟ್ಟು ಬರೀ ಇದಕ್ಕೆ ನೀವು ಟೈಮ್ ಕೊಟ್ಟಿರುವಂಥದ್ದು, ಇದ್ರ ಬಗ್ಗೆನೇ ಎನಿ ಟೈಮ್ ಯೋಚನೆ ಮಾಡ್ತಾ ಇರುವಂಥದ್ದು ನೀವು. ನನಗೆ ಆ ಥರ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ ಇವರು, ಬರೀ ಎನಿ ಟೈಮ್ ಬರೀ ನೆಗೆಟಿವ್ ಆಗಿಯೇ ಇಬ್ಬರೂ ಕೂಡ ಥಿಂಕ್ ಮಾಡ್ತಾ ಇರುವಂಥದ್ದು. ಪಾಸಿಟಿವ್ ಆಗಿ ಒಂದು ಸ್ವಲ್ಪನೂ ಕೂಡ ಇಬ್ಬರು ಯೋಚನೆ ಮಾಡ್ತಾ ಇಲ್ಲ ನೀವು. ಇಬ್ಬರು ಮಧ್ಯೆನೂ ಕೂಡ ನೆಗೆಟಿವಿಟಿನೇ ತುಂಬ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ನೀವು ನಿಮ್ಮ ಹಿಂದೆ ಹೇಗಿತ್ತು, ನಿಮಗೆ ಅವರು ತುಂಬ ಸಪೋರ್ಟಾಗಿ ನಿಂತಿದ್ರು. ಇನ್ ಸದ್ಯಕ್ಕೆ ಈಗ ಅವರು ನಿಮಗೆ ತುಂಬ ಸಪೋರ್ಟಾಗಿ ನಿಂತಿದ್ರು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ತುಂಬಾ ಸಪೋರ್ಟ್ ಆಗಿದ್ದರು, ತುಂಬ ಬುದ್ಧಿವಂತರಾಗಿದ್ದರು ಅವರು, ಅವರು ತುಂಬ ಲೀಡರ್ಶಿಪ್ ಇರುವಂಥ ವ್ಯಕ್ತಿಗಳಾಗಿದ್ದರು, ತುಂಬ ತುಂಬಾ ಸಕ್ಸಸ್ಫುಲ್ ಆಗಿರುವಂಥ ವ್ಯಕ್ತಿ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಗಳಾಗಿ ನಿಮ್ಮ ಜಾಗದಲ್ಲಿ ನಿಮ್ಮ ಪರ್ಸನ್ ಇದ್ದರು ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ತುಂಬ ಸಪೋರ್ಟಾಗಿ ಗೋಲ್ ಕಡೆ ಗಮನನ ಕೊಟ್ಟಿದ್ರು ಅವರು. ಸಡನ್ನಾಗಿ ಯಾಕೆ ಈ ಥರ ಚೇಂಜ್ ಆದರು ಅಂತಲೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನನ್ನು ನೆನ್ಪು ಮಾಡಿಕೊಂಡು ಅವರು ತುಂಬಾ ಅಂದರೆ ತುಂಬ ಜನಗಳಿಂದ ಅಟ್ರ್ಯಾಕ್ಷನ್ ಇರುವಂಥವ್ರು ಅವರು, ತುಂಬ ಜನಗಳ ಹಾಗೆ ಒಂದು ರೋಲ್ ಮಾಡೆಲ್ ಆಗಿ ಇದ್ದಂಥ ವ್ಯಕ್ತಿ ಅವರು.
ಆ ವ್ಯಕ್ತಿಗೆ ತುಂಬ ಇವಾಗ ಸದ್ಯಕ್ಕೆ ನಿಮ್ಮ ಓನರ್ ಕೂಡ ಆಗಿರುವಂಥದ್ದು, ನಿಮಗೆ ಆಲ್ರೆಡಿ ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು, ಮತ್ತು ಲವರ್ಸ್ ಕೂಡ ಕಾಣಿಸ್ತಾ ಇರುವಂಥದ್ದು, ವೈಫ್ ಕೂಡ ಕಾಣಿಸ್ತಾ ಇರುವಂಥದ್ದು, ಹಸ್ಬೆಂಡ್ ಆ್ಯಂಡ್ ವೈಫ್ ಸಾರಿ. ಇಬ್ಬರು ತುಂಬ ಸಪೋರ್ಟಿಂಗ್ ಆಗಿ ಇದ್ರಿ ನಿಮ್ಮ ಸಂಬಂಧದಲ್ಲಿ, ಇವಾಗ ಆ ಥರ ಇಲ್ಲ. ಇವಾಗಲೂ ಕೂಡ ನೀವು ಅವ್ರ ಮೇಲೆ ತುಂಬಾ ಗೌರವ ಇಟ್ಟಿರುವಂಥದ್ದು. ಅವರು ಮತ್ತೆ ಅವರ ಗೋಲ್ ಕಡೆ ಗಮನನ ಕೊಡಲಿ ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ಅವರು ಈಗ ನಿಮ್ಮನ್ನು ಬಿಟ್ಟು ಆ ಪರ್ಸನ್ ಜೊತೆ ಮತ್ತೆ ಅವರ ಗೋಲ್ ಕಡೆ ಗಮನನ ಕೊಡ್ತಾ ಇರುವಂಥದ್ದು. ಕೆಲವರಲ್ಲಿ ಅಷ್ಟೇ ಅವ್ರದ್ದು ಮಾಡ್ತಾ ಇರುವಂಥದ್ದು. ನಿಮ್ಮನ್ನು ನಿಮಗೆ ನಿಮ್ಮ ಮುಂದೆ ಅವರು ನಿಮ್ಮ ಪ್ರೀತಿನ ತೋರಿಸ್ಕೊಳ್ತಾ ಇಲ್ಲದೇನೂ ಇರ್ಬೋದು. ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ನೀವು ಅಂದ್ಕೊಂಡಿದ್ರಿ. ನಿಮ್ಮ ಒಂದು ಪ್ರೀತಿ ಕೊಟ್ಟಿದ್ರಲ್ವ ನೀವು, ಆ ಪ್ರೀತಿ ಮತ್ತೆ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡ್ತಾ ಇದ್ದೀರಾ ನೀವು. ಮತ್ತೆ ನಾನು ಅಂದ್ಕೊಂಡಿರುವಂಥ ಅಂದ್ಕೊಂಡಿರುವಂಥ ಅವರು ಮತ್ತೆ ನನಗೆ ವಾಪಸ್ ಸಿಗ್ತಾರೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ ಈ ಸಂಬಂಧದಲ್ಲಿ. ಈ ಸದ್ಯಕ್ಕೆ ಈಗ ನಡೀತಾ ಇರುವಂಥದ್ದು ಈ ಥರ ಸಿಚುವೇಶನ್ಗಳು ನಿಮಗೆ ಬಂದಿರ್ಬೋದು ಇಲ್ಲಿ. ಭವಿಷ್ಯದಲ್ಲಿ ಏನಾಗ್ತಾ ಇದೆ ಇಲ್ಲಿ ಕಾಣಿಸ್ತಾ ಇದೆಯಾ? ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರಾ. ಎಸ್, ಮುಂದೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಲ್ವ ಚೇಂಜ್ ಆಗಬೇಕು, ನಿಮ್ಮ ಕೆರಿಯರ್ ಚೇಂಜ್ ಆಗಬೇಕು, ಜಾಬ್ ಚೇಂಜ್ ಆಗಬೇಕು ಅಂತ ಯಾರೆಲ್ಲ ಹೊಸ್ದಾಗಿ ನನ್ನ ಪ್ರೀತಿ ನನಗೆ ವಾಪಸ್ ಸಿಗಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಆ ಒಂದು ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ದುಡ್ಡನ್ನು ಕೂಡ ಯಾರೋ ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು ಇಲ್ಲಿ ಇದೆ. ನಿಮ್ಮ ಪರ್ಸನಿಂದ ದುಡ್ಡನ್ನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡಿರ್ಬೋದು, ದುಡ್ಡು ಕೂಡ ಬರುವಂಥದ್ದು ಇದೆ. ಬಟ್ ನೀವು ಇಷ್ಟನ್ನ ಕಾಯ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಕಾಯ್ತಾ ಇದ್ದೀರಾ ಅಲ್ವಾ ನಿಮ್ಮ ಪರ್ಸನ್ ನಿಮಗೆ ಬರ್ತಾರಾ ಅಂತ. ಹೌದು, ನೀವು ಅಂದ್ಕೊಂಡಿರೋ, ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಥಿಂಕ್ ಮಾಡಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ ಅಂದರೆ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಡಬಲ್ ಆಗಿ ನೀವು ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗಿ ನಿಮ್ಮ ಪರ್ಸನ್ ನಿಮಗೆ ವಾಪಸ್ ಬರುವಂಥದ್ದು ತುಂಬ ತುಂಬ ಚೆನ್ನಾಗಿರುವಂಥದ್ದು. ಇದು ಫೈನಾನ್ಷಿಯಲಿ ವಿಚಾರವಾಗಿ ಮತ್ತೆ ಅವ್ರು ವಾಪಸ್ ಬರ್ತಾರೆ ನಿಮಗೆ. ಅವ್ರು ಬಂದಮೇಲೆ ನೀವು ತುಂಬಾ ಚೆನ್ನಾಗಿ ಆಗುವಂಥದ್ದು, ಫೈನಾನ್ಷಿಯಲಿ ಕೂಡ ಚೆನ್ನಾಗಿ ಆಗುವಂಥದ್ದು, ತುಂಬ ಗೇಯ್ನ್ ಆಗುವಂಥದ್ದು, ಅಬಂಡೆನ್ಸ್ ಬರುವಂಥದ್ದು. ನೀವು ಪ್ರೀತಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಲ್ವಾ, ನಿಮ್ಮ ಲವ್ ಬಗ್ಗೆ, ನಿಮ್ಮ ಪರ್ಸನ್ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ವಾ, ಮುಂಚೆ ಥರ ಇರುವಂಥ ನಿಮ್ಮ ಪರ್ಸನ್ ನಿಮಗೆ ವಾಪಸ್ ಬರಬೇಕು ಅಂತ. ಎಸ್, ಬರ್ತಾ ಇದ್ದಾರೆ, ದುಡ್ಡು ಕೂಡ ಬರ್ತಾ ಇದೆ. ಯಾರೆಲ್ಲ ಜಾಬ್ ಬಗ್ಗೆನೂ ಕೂಡ ಆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮುಂದೆ ಭವಿಷ್ಯದಲ್ಲಿ ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರು, ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರು, ಯಾರೆಲ್ಲ ಚೇಂಜಸನ್ನು ಕಾಣಬೇಕು ಈ ಜಾಗದಿಂದ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೀತಿ ವಿಚಾರವಾಗಿ ಹೊಸ್ದಾಗಿ ಒಂದು ಪ್ರೀತಿ ಸಿಗಲಿ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲದಕ್ಕೂ ಕೂಡ ಮುಂದೆ ನಿಮಗೆ ಭವಿಷ್ಯದಲ್ಲಿ ಇದೆಲ್ಲ ಸಿಗುವಂಥದ್ದು.
ನಿಮ್ಮ ಕೆರಿಯರ್ಗೆ ಒಂದು ಆಪರ್ಚುನಿಟಿ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಗೇಯ್ನನ್ನು ಕಾಣ್ತೀರಾ ನೀವು. ಫೈನಾನ್ಷಿಯಲಿ ಕೂಡ ನಿಮ್ಮ ಪರ್ಸನ್ ಜೊತೆನೂ ಕೂಡ ನೀವು ತುಂಬಾ ಹತ್ರ ಆಗುವಂಥದ್ದು. ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ನಿಮ್ಮ ಪರ್ಸನ್ ಮುಂದೆ ಒಂದು ದಾರಿ ಸಿಗ್ಬೋದು, ನಿಮಗೆ ಒಂದು ಒಳ್ಳೆ ದಾರಿ ಸಿಗುವಂಥದ್ದು ಇದೆ ನಿಮ್ಮ ಜೀವನಕ್ಕೆ. ಒಂದು ಮುಂದೆ ನೀವು ಕೆಲವರಲ್ಲಿ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಇನ್ನು ನಮ್ದು ಮುಗ್ದೋಯ್ತು, ಇನ್ನು ಯಾರೂ ಪ್ರೀತಿ ತೋರಿಸೋರು ಇಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಲ್ವಾ? ನೋಡಿ, ಇಲ್ಲಿ ನಿಮ್ಮ ಹಿಂದೆನೂ ಕೂಡ ಇರುವಂಥದ್ದು, ನಿಮ್ಮ ಹಿಂದೆನೂ ಕೂಡ ಪ್ರೀತಿ ಉಳಿದಿರುವಂಥದ್ದು ಮುಗ್ದೋಯ್ತು ಅಂತ ನಿಮ್ಮ ಮುಂದೆ ಕಾಣಿಸ್ತಾ ಇದೆ. ಎಲ್ಲ ಮುಗ್ದೋಯ್ತು ನನ್ನ ಜೀವನ ಅಂತ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನೀವು. ತುಂಬಾ ಬರೀ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇದ್ದೀರಾ. ಇಲ್ಲಿ ಬಂದಿರೋದು ತುಂಬ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇದ್ದೀರಾ ಅಂತ ನೀವು. ಬಟ್ ಇಲ್ಲಿ ನಿಮ್ಮ ಹಿಂದೆನೂ ಕೂಡ ಇದೆ, ಆದರೆ ನಿಮಗೆ ಗೊತ್ತಾಗ್ತಿಲ್ಲ ನೋಡಿ. ಆದರೆ ಮುಂದೆ ನಿಮ್ಮ ಭವಿಷ್ಯದಲ್ಲಿ ಅದು ಗೊತ್ತಾಗುತ್ತೆ ನಿಮಗೆ. ಒಂದು ಒಳ್ಳೆ ಒಂದು ಒಳ್ಳೆ ಗೈನ್ ಇದೆ ಮುಂದೆ, ಒಂದು ಒಳ್ಳೆ ಆಪರ್ಚುನಿಟಿ ನಿಮಗಿದೆ, ಅಬಂಡೆನ್ಸ್ ಬರ್ತಾ ಇದೆ ಅಂತಲೂ ಕೂಡ ಇದೆ ಇಲ್ಲಿ. Thank you so much, ಎಲ್ಲರಿಗೂ ಧನ್ಯವಾದಗಳು. ಯಾರಿಗೆಲ್ಲ ಈ ಲವ್ ರೀಡಿಂಗ್ ಇಷ್ಟ ಆಯಿತೋ ಎಲ್ರಿಗೂ ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.